Hi guys, welcome back to our YouTube channel. ಏನ್ರಿ ಸರ, ಎಲ್ಲಿಗೆ ಹೊಂಟೇವ್ರಿ ನಾವು?
ನಾವಾ? ನೀನೇ ಹೇಳ್ಬಿಡಪ್ಪ. ಇವ್ರು ಹೇಳ್ತಾರ ನೋಡಿ, ಮೇಡಮ್ ಹೇಳ್ತಾರೆ.
ಇಲ್ಲೊಬ್ರು ಹೊಸ್ದಾಗಿ ಮೇಡಮ್ ಅಂದಾರ, ಅಲ್ಲಿದಾರ. ಇನ್ನೊಬ್ರು ಸರ್ ಯಾಕೆ ಬಂದಿಲ್ಲ ಅಂತಂದ್ರ ಅವ್ರಿಗೆ ಏನಾಗೈತೆ ಹೇಳ್ರಿ?
ಅವ್ರಿಗೆ ಸಣ್ಣ ಸಣ್ಣ ಸತ್ತೈತಿ.
ಸಂಡಾಸ್ ಹತ್ತೈತ್ರಿ, ಅದಕ್ಕೆ ಮನ್ಯಾಗ ಬಿಟ್ಟು ಬಂದೇವ್ರಿ ಪಾಪ. ನಾವ್ ಹೇಳಿದೀವ್ರಿ ಅವಾಗ ಶೇಂಗಾ ತಿನ್ನಾಕ ತಿನ್ನೋದು ಕಡಿಮೆ ಮಾಡ್ಸಂತ ಹೇಳಿದಿಲ್ಲ. ಶೇಂಗಾ ತಿಂದವನ ನೀರು ಕುಡಿದ್ ಬಿಟ್ರಿ. ಏನ್ ಮಾಡೋದು ನಾವ? ಅವ್ ಸಂಡಾಸ್ ಹತ್ತೈತಿ, ಅವ್ ಮನ್ಯಾಗ ಅದಾನ. ಅದಕ್ಕೆ ನಾವ್ ಅಷ್ಟೇ ಬಂದೇವಿ ಈಗ. ಈಗ ಹೆಂಗ್ ಹೋಗೋಣ ಹೇಳ್ರಿ? ಎಲ್ಲಿಗೆ ಹೊಂಟೇವ್ ಹೇಳ್ರಿಪ್ಪ.
ಈಗ ನಾ ಕರ್ಕೊಂಡು ಹೋಗ್ತೀನಿ, ಬರಲ್ಲ.
ಅಲ್ಲಿ ನಮ್ಗೆ ಹೇಳತ್ತಿಲ್ಲ.
ಏ,
ನೋಡ್ರಿ, ಇಲ್ಲಿ ಕೇಳ್ರಿ, ಇವ್ರು ಹೆಂಗದಾರ ಗೊತ್ತನ? ಬೆಳಿಗ್ಗೆ ಲಗು ಲಗು ಹೇಳ್ರಿ, ರೆಡಿ ಆಗ್ರಿ ಹೋಗುಮಂತಂದ್ರ ಎಲ್ಲಿ ಹೋಗೋಣ ಅನ್ನೋದು ಹೇಳಿಲ್ಲ ಇನ್ನೂರ್ಗೂ ಆದ್ರು.
ಇನ್ನೂ ಹೇಳಾಕತ್ತಿಲ್ಲ.
ಅದಕ್ಕೆ ಏನು ಹೇಳಿದಿಲ್ಲ ನಿಮ್ಗೆ, ಸರ್ಪ್ರೈಸ್ ಕರ್ಕೊಂಡು ಹೋಗ್ತೀನಿ ನಾನು.
ಸರ್ಪ್ರೈಸ್ ಏನ್?
ಹೌದು.
ಸರ್ಪ್ರೈಸ್.
ನೋಡೋಣ ಬರ್ರಿ ಅಂದ್ರ.
ಆಯ್ತಾಯ್ತು, ನೋಡೋಣ, ಹೋಗ್ಯಾರ ಹೋಗೋಣ. ರೆಡಿ, ಹೋಗ್ತಾ ಹೋಗ್ತಾ ಸಿಗ್ತೀವಿ ಬರ್ರಿ. ಅಲ್ಲಿವರೆಗೂ ಬಾಯ್. ಏನ್ ಗಾಡ್ಯಾಗ ಕುಂತ್ ಕುಂತ್ ಕಾಲು ಹಾಕತ್ತು, ಎಲ್ಲ ನೋವಾಕತ್ತು ಈಗ.
ಹೌದು, ಎಲ್ಲಿಗೆ ಹೊಂಟಿವಿ ಅಂತ ಹೇಳಾಕತ್ತಿಲ್ಲ ಇನ್ನು.
ಹೇಳ್ತೀರಿಲ್ರಿಪ್ಪ.
ನಾ ಕರ್ಕೊಂಡ್ ಹೋಗ್ತೀನಿ ಬರ್ರಿ.
ಸುಸ್ತಾಯ್ತು.
ನೋಡಿಲ್ಲ, ಮುಂದೆ ನೋಡಿ, ಜಾಗ ತೋರ್ಸ ಹಂಗ ನೋಡಲ್ಲ.
ಏನ್ ಮಾಡತ್ತೀರ?
ಗಾಡಿ ಹೊಡ್ಯೋ ನಾನು ಸುಮ್ ಕೂತಿಸಿ ಮಿಕ್ಕ.
ಲಾಲ್ ಬಹದ್ದೂರ್ ಶಾಸ್ತ್ರಿ.
ಗೊತ್ತಾಯ್ತಾ?
ನಾನೇ ನೋಡಿದೆ.
Welcome back again. Finally ನೋಡ್ರಿ, ಲೊಕೇಶನ್ ರೀಚ್ ಆಗ್ಯಾವಿ. ಹೆಂಗಿತ್ತಪ್ಪ ಜರ್ನಿ?
ರೀಚ್ ಆಗಿವಿ, ಗಾರ್ಡನ್ಗೆ ಕರ್ಕೊಂಡು ಹೋಗಾಕತ್ತಿಲ್ಲ.
ಹೋಗೋ ನಡಿ ಕೆಳಗರಿ. ಮೀನು ಏನ್ ಹೋಗೇ ಇಲ್ಲ, ಈಗ ಹೇಳ್ತಿರಲ್ರು.
ಇಲ್ಲ ಇಲ್ಲ, ಸುಳ್ಳು ಹೇಳತ್ತಾರ ಇವ್ರು.
ಇಲ್ಲ, ಗಾರ್ಡನ್ ಕಲ್ಲ, ಗಾರ್ಡನ್ದಾಗ ಅಲ್ಲಿ ಹೋಗ್ಬೇಕಿ ಆಯದಳ ಆಕಿ ಬೆರಿತಾಳ, ಬೈತಾಳ ಆಕಿ. ಯಾಕೆ ಹೇಳು?
ಎದಕ್ಕ?
ಮೊನ್ನೆ ನಾನು ಆಕಿಗೆ ನನಗೆ 2 ರೂಪಾಯಿ ಕೊಡ್ಬೇಕಾಕಿ, ಅದಕ್ಕೆ ಹೋದ್ರೆ ಬೈತಾಳ ಅಂತ ನಾನೇ ಹೋಗ.
2 ರೂಪಾಯಿ ಕೊಡಕ್ಕಾಗಿಲ್ಲ?
ಅಲ್ಲ, ಕೊಡ್ಬೇಕಾಕಿಗೆ, ಅದಕ್ಕೆ ಕೊಡಕ್ ಬಂದೇನ, ಅದಕ್ಕೆ ಕರ್ಕೊಂಡ್ ಬಂದೆ ನಿಮಗೆ ಅಲ್ಲಿಂದ ಅಲ್ಲಿಗೆ. ಆಕಿ 2 ರೂಪಾಯಿ ಕೊಡ್ಬೇಕಂತ ಕರ್ಕೊಂಡ್ ಬಂದೇನಿ. ಬರ್ರಿ, ಬೇಡ.
ಏ
ಕೊಡ್ಬೇಕಾಕಿ.
ಕೊಡ್ಲಿಕ್ಕಂದ್ರಗ?
ಅಲ್ಲ, 2 ರೂಪಾಯಿ ಕೊಡಕ್ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದಿ ನಮ್ಮನ್ನ.
ಹಾ, ಮತ್ತೆ
ಅಲ್ಲಿ ನಾವು ಗಾರ್ಡನ್ ತೋರಿಸ್ಲಿನ.
2 ರೂಪಾಯಿ ಕೊಡ ಅದಲ್ ಚಿಲ್ರಿ.
ಏ, ನಮ್ ಗಾರ್ಡನ್ ತೋರಿಸ್ತೀನಿ.
ಹಂಗ ನೋಡಲ್ಲಿ. ನಾ ಹೇಳಿಲ್ಲ, ಗಾರ್ಡನ್ ತೋರ್ಸಕ್ ಬಂದಿಲ್ಲ ಇವ್ರು.
ಬಾ ಪಟನ್ ಬರ್ರಿ, ಬಾ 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 ಪಟನ್, ಬಾ ಪಟನ್ ಬರ್ರಿ, ಪಟನ್
2 ರೂಪಾಯಿ ಅಣ್ಣ.
ಏ ರೀ, ನಿಂದ್ರಿಪ್ಪ, ನೀವ್ ಏನ್ ಹಿಂಗ್ಯಾಕ್ ಮಾಡತ್ತೀರಿ?
ಪಟನ್ ಬರ್ರಿ, ಕೊಡಂ ಬರ್ರಿ.
ಅಗ್ರಿ, ಅಲ್ಲಿ ಒಳಗ್ ಗಾರ್ಡನ್ ಕರ್ಕೊಂಡ್ ಹೋಗ್ಬೇಕು ಮತ್ ನೀವ.
ಏನ್ ಮಾಡತ್ತೀರಿ ಮೇಡಮ್?
ನಾನಾ?
ಲಿಪ್ಟಿಕ್ ಹಚ್ಚೋಳತಿ.
ಹಾ, ಲಿಪ್ಸ್ಟಿಕ್ ನೋಡಿ, ಲಿಪ್ಸ್ಟಿಕ್ ಹಚ್ಕೊಳತೇನೆ. ಲಿಪ್ಸ್ಟಿಕ್ ಗಾಡ್ಯಾಗ ಕುಂತ್ ಕುಂತ ಲಿಪ್ಸ್ಟಿಕ್ ಎಲ್ಲ ಹೋಗಿತ್ತ, ಅದಕ್ಕೆ ಹಚ್ಕೊಳತೇನೆ.
ಹ್ಮ್.
ಚಂದ ಕಾಣತೈತೆ.
ಪಾಪ ನೋಡ್ರಿ.
ಏ, ಚಲೋ ಕಾಣತ್ತ, ಚಲೋ ಕಾಣತ್ತಲ್ಲ,
ಸ್ವಲ್ಪ ಹಚ್ಚ.
ಮಸ್ತ್.
ಮಸ್ತ್ ಕಾಣತ್ತ,
ಇನ್ನೊಂದ್ ಸ್ವಲ್ಪ ಹಚ್ಕೋರಿ.
ಹಚ್ಕಲ್ಲ ತಡಿಯಾ.
ಮಸ್ತ್ ಕಾಣತ್ತ. ಲಿಪ್ಟಿಕ್ ಚಲೋ ಕಾಣತ್ತ.
ಇಲ್ಲರ ಬಿಡ್ರಿ, ನಾ ಚಂದ ಕಾಣತಿಲ್ಲ.
ಭಾರಿ ಕಾಣತ್ತ. ಏನಿಲ್ಲ, ಲಿಪ್ಟಿಕ್ ಭಾರಿ ಕಾಣತ್ತ.
ಅಲ್ಲ, ನಾ ಏನ್ ಹೇಳಿದೆ? ನಾ ಚಂದ ಕಾಣತಿಲ್ಲ, ಲಿಪ್ಸ್ಟಿಕ್ ಚಂದ ಕಾಣತೈತಿ ಹೇಳಿದೆ ನಾನು.
ಇಬ್ರು
ಇಬ್ರು ಯಾಕ? ನಾ ಒಬ್ಬಾಕಿ ಅಂತೀರ.
ಲಿಪ್ಟಿಕ್ ನೀನ್ ಇಬ್ರು ಭಾರಿ ಕಾಣತ್ತೀರಿ.
ಲಿಪ್ಸ್ಟಿಕ್ ಹೆಂಗ್ ಕಾಣಿಸ್ತೈತಿ? ನಾ ಲಿಪ್ಸ್ಟಿಕ್ ಹಚ್ಕೊಂಡ್ ನಾ ಚಂದ ಕಾಣ್ಬೇಕಿಲ್ಲ?
ಹೌದಾ? ನೀ ಚೆನ್ನಾಗ್ ಕಾಣ್ಬೇಕ.
ಹಾ, ಮತ್ತೆ ಹಚ್ಚ. ಏ ನೋಡ್ಲಾರ, ಚಂದ ಕಾಣತಿಲ್ಲ? ಹೆಂಗ್ ಕಾಣತೈತಿ ಹೇಳ್ರಿ ನೀವು.
ಏ, ಭಾರಿ ಭಾರಿ ಕಾಣತ್ತ.
ಇಲ್ಲಿ ನೋಡ್ರಿ ಇಲ್ಲಿ.
ಏ, ಮಸ್ತ್ ಕಾಣತ್ತ.
ನಾನ್ ನೋಡ್ದೆ ಹೆಂಗ್ ಚಂದ ಕಾಣಕತ್ತಿ ನೀನ್?
ಹಾ ಹಾ,
ನಾನ್ ನೋಡ್ದೆ ಹೆಂಗ್ ಚಂದ ಕಾಣತ್ತಿ?
ಅದೇ ಲಿಪ್ಟಿಕ್ ಹಚ್ಚಿಂದಲ್ಲ, ಅದ ಚೆನ್ನಾಗ್ ಕಾಣಲ್ಲ ಇದು ಲಿಪ್ಟಿಕ್ ಹಚ್ಚಿಂದಲ್ಲ.
ನೋಡ್ರಿ, ಒಂದ್ ಲಿಫ್ಟಿಗೆ ಸಲಾಕ್ ಎಷ್ಟು ಜಗಳಾಡಕತ್ತಾರ.
ಬರ್ರಿ, ಎಲ್ಲ ಒಳಗ್ ಕರ್ಕೊಂಡ್ ಹೋಗಮ್ಮ.
ಒಳಗ್ ಹೋಗ ಮತ್ತ.
ಬರ್ರಿ ಬರ್ರಿ.
ಅದೇ 2 ರೂಪಾಯಿ ಕೊಟ್ಟು ಹೋಗ ಮತ್ತ.
2 ರೂಪಾಯಿ ಬ್ಯಾಡ್ರಿಪ್ಪ.
2 ರೂಪಾಯಿ ಕೊಡ್ಬೇಕು ಈಗ ಆಯಿಗೆ. 2 ರೂಪಾಯಿ ಚಿಲ್ರ.
ಇಲ್ಲ
ಏ, ನಿಮ್ಮ ಹತ್ರ ಅದಾನ್ರಿ 2 ರೂಪಾಯಿ ಚಿಲ್ರ?
ನಮ್ ಕಡೆ ಚಿಲ್ಲರ್ ಇಲ್ರಿಪ್ಪ.
ಇಲ್ಲ.
ನಾನು ಅದಕ್ಕೆ ಬಾ, 2 ರೂಪಾಯಿ ಬೇಕು, 20 ರೂಪಾಯಿ ಬೇಕು, ಕೊಡ್ತೀನಿ ಬಾ.
ಪಾಪ ಮೊನ್ನೆ ಕೊಟ್ಟಿಲ್ಲ ಅಂತೀರಿ, ಇವು ಕೊಡಕ್ ಚಿಲ್ಲರ್ ಇಲ್ಲ ಅಂತೀರ ಈಗ.
ಬರ್ರಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ. ನಿಮ್ಮ ಆಯಿ ಎಲ್ಲದಾಳ್ರಿ?
ಆಯ ಇಲ್ಲೇ ಕೂತಿಲ್ಲಕಿ, ಹೋಸಲ ಬಂದ್ನಲ್ಲ, ಇಲ್ಲೇ ಇದ್ಲು.
ಹೋಸತಿ ಇದಕ್ಕೆ ಇಲ್ಲಿ ಮಟ ಇರ್ತಾಳ.
ಏ
ಬುದ್ಧಿನೇ ಇಲ್ಲ.
ನಂಗೆ ಇದು ಬೇಕ್ರಿ ಅಂತ ಹೇಳಿದಿಲ್ಲ ನಿಮಗಲ್ಲೇ.
ಅಲ್ಲ, ನಿನಗ್
ಗಾರ್ಡನ್ ತೋರಿಸ್ತೀನಿ ಕರ್ಕೊಂಬಂದು ಇಲ್ಲೇ ಕುಂದ್ರಿಸಿ.
ಗಾರ್ಡನ್ ತೋರಿಸ್ತೀನಿ ಆಯಿದ್ಲಲ್ಲ ಇಲ್ಲಿ. ಏ, ರೊಕ್ಕ ಕೊಡ್, ರೊಕ್ಕ ಕೊಡ್ತೀನಲ್ಲ, ಅದಕ್ಕೆ ಕೊಡ್ ಕೂತಿದ್ದೆ ನಾನು.
ಎಲ್ಲದ ಮತ್ತ ತಾಯಿ?
ಇಲ್ಲೇ ಕೂತಿಲ್ಲಕಿ ಹೋಸಲ.
ಹುಡುಕಿರ ಹುಡುಕು.
ನೋಡು, ಅದ್ರೊಳಗೆ ಹೋಗ್ಯಾಳೆ ನೋಡು.
ಅದ್ರೊಳಗೇನು ಹೋಗ್ಕಳ?
ಮತ್ತೆ ಇಲ್ಲೇ ಕೂತಿರ್ತಾಳ ಒಂದ್ ವರ್ಷದಿಂದ.
ಮುತ್ತ ಜೊತೆ ಹೋಗಿರ್ಬೇಕು ಇಲ್ಲಿಗಾರ.
ಮತ್ತೆ ಎದಕ್ಕೆ ಹಾಕಾಳ ನೀ?
ಜರ್ಜ್ ಜರ್ಜ್.
ಸರಿ.
ಏ ಬರೇ, ಕ್ಯಾಮ್ರಾಮನ್ ಫಾಲೋ ಮೀ ಬರ್ರಿ. ಈಗ ಫಸ್ಟ್ ಕ್ಲಾಸ್ ಗಾರ್ಡನ್ ಬಂದೇನ್ರಿ ಇವ್ರು ಕರ್ಕೊಂಡ್ ಇಬ್ಬರು. ಅರ್ಥ ಮಾಡ್.
ಇಬ್ಬರು ಕರ್ಕೊಂಡ್ ಏನ್ ಮಾಡಾಕತ್ತಿ?
ಹಾ.
ನಾ ಒಬ್ಬಾಕ್ ಬರ್ತೀನಿ, ಅಕಿನೇ ಕರ್ಕೊಂಡ್ ಬಂದಿ.
ಹಾ, ನಾ ಬರ್ತಿದ್ದೆ, ಆಕಿನ ಕರ್ಕೊಂಡ್ ಬಂದೆ.
ನಾ ಬರ್ತೀನಿ, ಈಕಿನೇ ಕರ್ಕೊಂಡ್ ಬಂದಿ.
ಈ ಕಡೆ
ನಾ ಬರ್ತಿದ್ದೆ ಇಲ್ಲ, ಆಕಿನ ಕರ್ಕೊಂಡ್ ಬಂದೆ.
ಅಕಿನ ಕರ್ಕೊಂಡ್ ಬಂದಿ.
ಆಕಿನ ಕರ್ಕೊಂಡ್ ಬಂದೆ.
ಅಕಿನ ಕರ್ಕೊಂಡ್ ಬಂದಿ.
ಮತ್ತೆ ಅಲ್ಲೋ, ಈ ಕಡೆ ಒಂದು ಈ ಕಡೆ ಒಂದು ಬೇಕಿಲ್ಲ ಮತ್ತೆ?
ಅಂದ್ರ
ಎರಡು ಕಡೆ ನೀವೇ ಕೊಡಕ್ಕಾಗತ್ತೆ ನೀನೇ.
ತಗೋ, 1 2 3.
ಸಾಕ.
ನಾ ಹೇಳಿದ್ದು ಹಂಗಲ್ಲ.
ಹಾ,
ಮತ್ ಹೆಂಗ?
ಈಗ ಈ ಕಡೆ ಒಂದು ಈ ಕಡೆ ಒಂದು ಅಂದ್ರೆ ಅವ್ರು ಅರ್ಥ ಮಾಡ್ಕೊಂಡ್ಬಿಡ್ತಾರ ಅವ್ರು.
ಏನ್ ಅರ್ಥ ಮಾಡ್ಕೋತಾರ ಹೇಳ್ರಿ ನೀವೇ ಫ್ರೆಂಡ್ಸ್.
ಅವರೆಲ್ಲ ಅರ್ಥ ಮಾಡ್ಕೊತಾರಲ್ಲ, ಅವರೆಲ್ಲ ಕಾಮೆಂಟ್ ಹಾಕ್ತಾರಲ್ಲ, ಅಲ್ಲಿ ಕಾಮೆಂಟ್ ಹಾಕ್ತಾರಲ್ಲ, ನಿಮ್ಗೆ ಅರ್ಥ ಆಯ್ತಲ್ಲ?
ಏನ್ ಹಾಕೋತೀರಿ?
ಯಪ್ಪ.
ಏನ್ ಹಾಕ್ತಿದ್ರಿ ಅವ್ರ ಕಡೆಯಿಂದ?
ಅಲ್ಲ, ಅವ್ರಿಗೆ ಏನಂದ್ರ ಈ ಕಡೆ ಒಂದು ಈ ಕಡೆ ಒಂದು ಅಂದ್ರ ಅವ್ರಿಗೆ ಗೊತ್ತಾಗತ್ತ, ಅವ್ರಿಗೆ ಗೊತ್ತಾಗತ್ತ, ಅವ್ರಿಗೆ ಗೊತ್ತಾಗತ್ತ, ಅವ್ರಿಗೆ ಗೊತ್ತಾಗತ್ತ ಅವ್ರಿಗೆ.
ಬಾಯ್ ಇಲ್ ಬಾಯ್ ಇಲ್ ಬಾಯ್ ಇಲ್ ಬಾಯ್ ಇಲ್ ಬಾಯ್ ಇಲ್ ಬಂದ್ ಬಾ ಬಂದ್ ಬಾ. ಏನ ಏನ್ ಗೊತ್ತೈತಿ?
ಏನ್ ಗೊತ್ತಾಗುತ್ತ
ಅವ್ರು ಕಾಮೆಂಟ್ ಹಾಕ್ತಾರ ನೋಡಿ ನಾಳೆ.
ಹಾಕ್ಲಿಕ್ಕಂದ್ರ?
ಏ ಅವ್ರು ಹಾಕ್ತಾರ, ನೀವು ನೋಡ್ಬೇಕು.
ಏನ್ ಕಮೆಂಟ್ ಆಗ್ಬೇಕು ಅವ್ರು? ಏನ್ ಕಮೆಂಟ್ ಆಗ್ಬೇಕು ಅವ್ರು?
ಇಲ್ಲ, ಅವ್ರು ಕೇಳ ಹೇಳ್ತಾರಲ್ಲ.
ಏನಂತ ಹೇಳಿಲ್ಲ ನೀವರ?
ನಿನಗೆ ಗೊತ್ತಾಯ್ತಾನ?
ಇಲ್ಲ
ನಿನಗೆ ಗೊತ್ತಾಯ್ತಾನ? ನನಗೆ ಗೊತ್ತಾಗತ್ತ.
ನನಗ್ ಗೊತ್ತಾಗಲ್ಲ,
ಫ್ರೆಂಡ್ಸ್, ನಿಮ್ಗೆ ಗೊತ್ತಾದ್ರೆ ಕಮೆಂಟ್ ಒಳಗೆ ತಿಳಿಸಿ.
ಹಾ, ಮಸ್ತ್ ಕೂತಿನಲ್ರಿ ನಾ ಇಬ್ಬರು ನಡ್ಬರ್ಕ ಆಗತ್.
ನಾಚಿಕೆ ಆಗಲ್ಲ ಇಬ್ರು ನಡ್ಬೇಕಂತ. ಏನ್ ಏನ್ ನೋಡ.
ಹಾ, ಬಂತು ಬಂದ.
ಏ ನಂದು ಇಲ್ಲ,
ನಂದು
ಆಯ್ತಾ? ಹಾ, ತಗೋ.
ಅದೊಂದು
ನಂದು
ಎರಡು ತಗೊಂಬಿಡ್ತೀರಣ್ಣ?
ಅದೇ ನಮ್ದು.
ಆಯ್ತು, ನಾ ಏನಿತ್ತು ಆಯ್ತು
ಹೊಯ್ಕತ್ರ ಹೊಯ್ಕೋ.
ಪಾಪ ಕೊಡ್ಬಾರ್ದು.
ಕೊಡು ಇದೊಂದು ಸಣ್ಣ
ಕೊಡಮಲೆ
ಆಗ್ಲಿ
ಆಯ್ತು ಬಿಡು, ದಂಡ ಆಗದು ಏನು ತಂದು ಹೊಡ್ಕೊಂಬಿಡು.
ಕುಡಿ ಬರ್ರಿ ನೀವು, ಬರ್ರಿ ಬರ್ರಿ ಪಟ ಪಟ ಬರ್ರಿ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಹೇಳ್ತೀನಿ ಬರ್ರಿ ಇಲ್ಲಿ ಬರ್ರಿ.
ಬರ್ರಿ ಎಲ್ಲಾರು.
ಈಗ ನೆಕ್ಸ್ಟ್ ಒಳಗೆ ಕರ್ಕೊಂಡ್ ಹೋಗಂದ್ವಿ. ಇವ ಏನಂತ ಗೊತ್ತನ? ಬ್ಯಾಡ ಇಲ್ಲಿ ಹೋಗುದು,
ಯಾಕೆ ಬ್ಯಾಡ ಗೊತ್ತೇನು? ಅವ್ರ ಆಯ್ ಅದ
ಅಲ್ಲಿ ಎಕ್ಸ್ ಲವರ್ಸ್ ಅದಾರಂತ್ರಿ ಇಲ್ಲಿ.
ಏ ಏ ಏ
ಚಲ್ತೆ.
ಅದಕ್ಕೆ ಹೇಳ್ಬೇಕು.
ಕುಡ್ರಿ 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 ಕುಡ್ರಿ.
ಏ ಇಲ್ಲಿ ನೋಡಿದ ಇಲ್ಲಿಗ ಕಲಸಿ
Cheers. Cheers.
Follow cameraman. ನೀವು ಬರ್ರಿ, ನಿಮ್ ಇಬ್ಬಿಬ್ರು ಕರ್ಕೊಂಡ್ ಬರ್ರಿ.
ಎದಕ್ಕ
ಏ
ನೀ
ಎದಕ್ಕ?
ನಿಂಬು ಸೋಡಾ ಕುಡಿಯಾಕ, ನಿಂಬು ಸೋಡಾ ಕುಡಿಯಾಕ ಭಾರಿ ಎಂಜಾಯ್ ನೋಡ್ರಿ.
ಮಾಡ್ದಲ್ಲ ಅವ್ರಿಗೆ ಹೇಳ್ಕೊಡಕತ್ತೇನು?
ಈ ಕಡೆ ಒಂದು ಮಸ್ತ್ ಆಗತ್ತೆ, ನೀವು ಹಿಂಗೆ ಕೊಡ್ರಿ.
ಏನ ಇಬ್ರು ಬೇಕಾ ನೀನು ಮೊಸಳಿಗೆ? ಆಕಿ ನನಗೆ ಗೆಳತಿದಾಳ.
ಹೌದಾ? ಇವ್ರು
ಯಾರು ನನ್ಗೆ ಹೇಳ್ತದ
ಹೌದಾ?
ನಿನಗೆ ಗೊತ್ತಿಲ್ಲ ನಾ ಯಾರಂತೀನಿ? ನಾ ಯಾರಂತ ಗೊತ್ತಿಲ್ಲ ನಿಂಗೆ?
ಇಲ್ಲಪ್ಪ, ಹಂಗಂತಾರ ಇಲ್ಲ ನನಗೆ.
ಪಟ್ನಂದ್ ಮೊಸರಿಗೆ ಅಲ್ಲೋ ಜಿಗದ್ ಬೀಳ್ತಿ. ಅದಕ್ಕೆ ಗೊತ್ತೈತ್ ನಾವಿಬ್ರು ಏನದಾವ ಅಂತ ಕ್ಯಾರ.
ನಿಮ್ ನಂಬರ್
ಎದಕ್ಕೆ
ಎದಕ್ಕ ಎದಕ್ಕ ಎದಕ್ಕ
ಇಲ್ಲ, ಅದೇ ಫೋನ್ ಹಚ್ಚಿ ಕೇಳ್ತೀನಿ ಮನೆಗೆ ಹೋದ್ರೆ ಮತ್ತೆ.
ಹೋಗಿನ ಹಸ್ತೀನಿ, ನಮ್ ಗೆಳತಿ ಹಸ್ತೀನಿ.
ಹೋಗಿ ಹೋಗಿಂದ ಹಚ್ತಾರ
ನಂಗ ಹಚ್ಚ ನೀನ. ಏ ಅವ್ನ್ ಹಚ್ಚ
ಇಲ್ಲ
ಹಚ್ತಾರ.
ಏನ
ಇಲ್ಲ ಇಲ್ಲ ಇಲ್ಲ, ಹಚ್ಚಲ್ಲ, ಇಲ್ಲ ಇಲ್ಲ, ಹಚ್ಚರ ಹಚ್ಚ ಹಚ್ಚರ ಹಚ್ತಾರ, ಹಚ್ಚ ಬಿಡ್ರಿ ಹೇಳ್ತಾನ.
ಸರ್ಬತ್ ಕುಡಿಯತಿ ಕುಡಿದು ಹೇಳ ಏನೋ ಸೋಡಾ. ಸಾರಿ ನೋಡು, ನನಗ ಮಿಸ್ಟೇಕ್ ಆಗತ್ತೆ. ಬರ್ಬರ್ ಕುಡಿಬಿಟ್ಟು ನೋಡ. ತಗೋ ಹೋಗ ಹೋಗ ಹೋಗ.
ಬಂದಿಲ್ ಬಿಟ್ಟಿ ಬೀಳ.
ಅಂತ ಶರ್ಬತ್ ಕುಡ್ದು ಹೊಡ್ತಾನಗ.
ನೋಡ್ರಿ, ಬರ್ರಿ ಇಲ್ಲಿ ವಾಪಸ್. ನಾ ಹೇಳಕ್ ಏನು ಹೇಳಕ್ ಬಂದಿನ ಅಂತಂದ್ರ, ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಬಂದು ಏನ ಎಲ್ರು ಒಳಗೆ ಕರ್ಕೊಂಡ್ ಹೋಗ್ತಾರ ಅಂತಂದ್ರೆ, ಒಳಗೆ ಹೋಗಿ ಏನು ಮಾಡ್ತೀರಿ? ನೋಡಿದ್ದೆ ನೋಡು, ನೋಡಿದ್ದೀವಿ ರೀ, ಭಾಳ ದಿನ ಆಗಿತ್ತ, ಮತ್ತೇನಾರ ಕರ್ಕೊಂಡ್ ಹೋಗಾರ ಅನ್ಕೊಂಡಿವಿ. ಆದ್ರೆ ಏನಂದ್ರೆ ಗೊತ್ತನ, ಸುಮ್ ಇಬ್ರು ಕಾರ್ ಕಡೆ ಹೋಗಿ ಮೈಕ್ ತಗೊಂಬರ್ರಿ, ಏನಾರ ರೀಲ್ಸ್ ಮಾಡೋಣ ಅಂತಾರ.
ಬ್ಯಾಗ್ ಹೊರಕ್ ಹಚ್ಚಾರ.
ನೋಡ್ರಿ ಇಲ್ಲಿ. ನಾವೀಗ ಬ್ಯಾಗ್ ತಗೊಂಡ್ಕರ ಹೊಂಟೇವಿ.
ಕಡೆ ಗಾರ್ಡನ್ಗೆ ಕರ್ಕೊಂಡು ಹೋಗ್ಲಿಲ್ಲ.
ಕರ್ಕೊಂಡು ಹೋಗ್ಲಿಲ್ಲ ಗಾರ್ಡನ್.
ಅವ್ರ ಆಯಿ ಹುಡ್ಕೋತ ಕೂತಾರಲ್ಲ ನೋಡ್ರಿ.
ಗಾರ್ಡನ್ ಹುಡುಗ ಬಸ್ ಕ್ಲಾಸ್ ಅಂತಾರ. ಬರ್ರಿ ಬರ್ರಿ, ಮುಂದೆ ಹೋಗೋಣ. ಅವ್ರೇನ್ ಮಾಡ್ತಾರ ತೋರ್ಸು ನೋಡ್ರಿ. ನೋಡ್ರಿ, ಸುಮ್ ಸುಮ್ಮನೆ ನೋಡ್ರಿ, ಗಪ್ಪ ಇರ್ಬೇಕು ನೀವು.
ಆಯಿ ಹುಡ್ಕಾಡಕತ್ತಾರ ಸುಮ್.
ಓಯ್, ನಿಮ್ಮ ಆಯಿ ಸಿಕ್ಕ?
ರೊಕ್ಕ ಕೊಟ್ಟಿ 2 ರೂಪಾಯಿ.
ಇಲ್ರಿ, ಅದು ಕೊಡಕತ್ತಿದ್ದಿಲ್ರಿ.
ಕುಡಿ ಬಂದ್ಲೇನ್ರಿ?
ಬಂದಿಲ್ರಿ ನಾ ಅವ್ರು.
ಕುಡಿ ಬಂದ್ಲೇನ್ರಿ?
ಬರ್ರಿ ಬರ್ತಾರೆ ಸರ್, ಬರ್ರಿ.
ಎಲ್ಲದಾಳ್ರಿ? ಜಜ್ಜ ಒಂದೆರಡು.
ಬರ್ರಿ, ಕುಂದ್ರಿ. ಏ ಬರ್ರಿ.
ಹಲೋ ರೀ, ಹಲೋ, ಇಲ್ಲಿ ಈ ಕಡೆ ಬಾ, ಈ ಕಡೆ ಬಾ, ಬಾ ಈ ಕಡೆ.
ಏ, ಇಲ್ಲಿ ಕುಂದ್ರಿ ಬರ್ರಿ.
ಏಯ್, ನೀ ಯಾಕ ನಡ್ಕೋ, ನೀ ನಡ್ಕೋ. ಯಾಕ?
ಏ, ಇಲ್ಲೇ ಕುಂದ್ರಿ ಬರ್ರಿ.
ಏನ್ ಸೋಕ್ ತೆಗಿತಿ ಜೋಕುಮಾರ, ಸುಮ್ಕು.
ಇಲ್ಲಿ ಬರ್ರಿ, ಈ ವರ್ಷ
ನೋಡ್ತೀನ.
ಲೇ,
ಕುಂದ್ರಿ, ಟ್ರೈ ಕುಂದ್ರಿ.
ಬೇಡ.
ನಿನ್ ಫ್ರೆಂಡ್ ಚೀಟ್ ಮಾಡ್ತೀನಿ ನೀನ?
ಇಲ್ಲ ಇಲ್ಲ.
ಏ, ಇಲ್ಲ, ಬರ್ರಿ, ಶಾಣ ಶಾಣ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಕುಂದ್ರ ಬರ್ರಿ.
ಕಡೆಗೂ ಅವ್ರ ಆಯಿ ಸಿಗ್ಲಿಲ್ಲ.
ಆಯ್ ಸಿಕ್ಲಿಲ್ರಿ.
ಅದೇ 2 ರೂಪಾಯಿ ಕೊಡು ನಂಗಾರ, ನಾ ಆಯಿ ಕೊಡ್ತೀನಿ ಅಂತ.
ಆಯಿ ಕೊಡ್ಬೇಕಂತ ಇಲ್ಲಿಟ್ಟಿನ್ರಿ, ಪ್ಯಾಂಟಿಂಗ್ ಕಿಶೆದಾಗ ಒಳಗೆ ಸಿಕ್ಕೊಂಡ್ಬಿಟ್ಟದ್ರಿ.
ಇಲ್ಲಿ ನೋಡ್ಲೇ.
2 ರೂಪಾಯಿ ಚೇಂಜ್ ಇಲ್ಲ ನಿನ್ ಕಡೆ.
ಇಲ್ಲಿ ನೋಡಿಲ್ಲ, ನನ್ನ ಹತ್ರ 2 ರೂಪಾಯಿ ಇಸ್ಕೊಂಡ್ಕರ ಅವ್ರ ಆಯಿ ಕೊಡಕ್ ಬಂದ. ನೀವು ಅಲ್ಲಿಂದಿರಿ ನಾನು ಕರ್ಕೊಂಡು.
ಅದು ಇಲ್ಲಂತ ಮತ್ತೆ ಯಾರಿಗೆ ಕೊಟ್ಟನ್ ಕೇಳು.
ಹುಡುಕಾಡತ್ತಿನ, ಸಿಗದಾಗೈತಿ. ಏ, ನಿನ್ ಕಿಶೆ ಇಟ್ಟಿದ್ ನೋಡಿ, ಆಗಳ ನೋಡ್ತವ.
ನನ್ ಕಿಶೆದಾಗ ಇಟ್ಟಾನಂತ.
ಏ, ನಿನ್ ತಕ ನೋಡಿ, ನಿನ್ ಕಿಶೆದಾಗ.
ಯಾರ ಕಿಶನ್ ಒದ್ನವ್ರಲ್ಲಿ ಹೋಗಿ ಬೀಳ್ತಿ.
ಇಲ್ಲ, ನಿನ್ ಕಿಶೆ ಇಟ್ಟಿನ ನಾನು.
ನನ್ ಕಿಶನೇ ಇಲ್ಲ ಅದಕ್ಕ.
ಕಿಶೆ ಇಲ್ಲ, ನಿನ್ ಕಿಶೆ ಐತೆ, ನಿನ್ ಕಿಶೆ ಇಲ್ಲ.
ಯಾರ ಕಿಶಕ್ಕೆ ಹಾಕಿದಿ ನೀನು?
ಏ, ನೀ ಇಲ್ಲ, ನಿನ್ ಕಿಶೆದಲ್ಲ.
ನನ್ ಕಿಶೆದಾಗ ಐತಿ, ಕೊಡು.
ಕೊಡು, ಕೊಡ್ತೀವಲ್ಲ.
ಖರೆ ಅಣ್ಣ, ಕೊಟ್ಟ ನನಗೆ.
ಇಲ್ಲ, ಇಲ್ಲ, ಕೊಟ್ಟಿಲ್ಲ.
ನಾ ಇಲ್ಲ.
ಕರೆಗೂ?
ಇಲ್ಲ, ಕೊಟ್ಟಿಲ್ಲ.
ಏ ಹೋಗ.
ಕರೆಗೂ?
ಮತ್ತೆ ಎಷ್ಟು ಸುಳ್ಳು ಹೇಳ್ತಿ?
ಜಳಕ ಮಾಡಿ ಅಲ್ಲೇ ಇಟ್ಟು ಬಂದಿ ನಾನು, ನೆನಪೇ ಇಲ್ಲ ಅಣ್ಣ ತರೋದು.
ಮತ್ತೆ ಆಯಿ ಹುಡ್ಕಾಕ ಯಾಕೆ ಬಿಡ್ಲಿ ಕಿಶೆನ?
ಈ
ಜಳಕ ಹಲೋ, ನೀ ಸುಮ್ಮನೆ ಯಾವಾಗ ಎಲ್ಲ.
ಇಬ್ರು.